ಮಹರ್ಷಿ ವಾಲ್ಮೀಕಿ ವಿರಚಿತ ರಾಮಾಯಣವು ಸನಾತನ ಧರ್ಮದ ಪವಿತ್ರ ಗ್ರಂಥಗಳಲ್ಲಿ ಒಂದಾಗಿದ್ದು, ರಾಮನ ಜೀವನ ಚರಿತ್ರೆಯನ್ನು ತಿಳಿಸುವ ಒಂದು ದಿವ್ಯವಾದ ಮಹಾಕಾವ್ಯ. ಇನ್ನು ಅಯೋಧ್ಯೆಯ ಮಹಾರಾಜ ದಶರಥ ಹಾಗೂ ಮಹಾರಾಣಿ ಕೌಸಲ್ಯೆಯ ಅತ್ಯಂತ ಕರ್ತವ್ಯನಿಷ್ಠೆಯ ಹಾಗೂ ವಿಧೇಯಕನಾಗಿದ್ದ ಹಿರಿಯ ಮಗ ಶ್ರೀರಾಮ ತನ್ನ ತಮ್ಮಂದಿರಾದ ಲಕ್ಷ್ಮಣ, ಭರತ, ಶತ್ರುಘ್ನರಿಗೆ ಒಳ್ಳೆಯ ಮಾದರಿಯೂ ಆಗಿದ್ದ. ರಾವಣನೊಂದಿಗೆ ನಿರ್ಭೀತಿಯಿಂದ ಹೋರಾಡಿ ಜಯಗಳಿಸಿದವನೇ ಈ ಪುರುಷೋತ್ತಮ. ಇದರ ಜೊತೆಗೆ ಆದರ್ಶ ಪತಿಯಾಗಿ ಹಾಗೂ ತಂದೆಯಾಗಿದ್ದ ಶ್ರೀರಾಮರಿಗೆ ಲವ, ಕುಶ ಎಂಬ ಇಬ್ಬರು ಪುತ್ರರು. ಆದರೆ ನಿಮಗೆ ಗೊತ್ತಾ ಸ್ನೇಹಿತರೆ, ಈ ಲವ ಮತ್ತು ಕುಶರ ಹೆಸರಿನಲ್ಲಿ ಒಂದೊಂದು ನಗರ ಇದೆ. ಈ ನಗರಗಳು ಅದು ಭಾರತದಲ್ಲಿಲ್ಲ. ರಾಮಾಯಣದಲ್ಲಿ ಲವ ಮತ್ತು ಕುಶ ಎಂಬುವರು ಶ್ರೀರಾಮ ಮತ್ತು ಸೀತೆಯ ಅವಳಿ ಮಕ್ಕಳು ಎಂಬುದು ಸರ್ವಸಾಮಾನ್ಯವಾಗಿ ಎಲ್ಲ ಹಿಂದೂಗಳಿಗೂ ತಿಳಿದಿರುವ ವಿಷಯವೇ. ಅದರಂತೆ ಈ ಲವ ಮತ್ತು ಕುಶನ ಹೆಸರಿನಲ್ಲಿ ನಗರಗಳೂ ಇವೆ. ಆದರೆ ಹಿಂದೂಸ್ತಾನದಲ್ಲ, ಬದಲಾಗಿ ಮುಸ್ಲಿಂ ರಾಷ್ಟ್ರದಲ್ಲಿ. ಹೌದು ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಲವ ಮತ್ತು ಕುಶರ ಎಂಬ ಹೆಸರಿನಲ್ಲಿ ಇರುವ ನಗರಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ರಾಮಾಯಣದಲ್ಲಿ ಬರುವಂತಹ ಲವ ಮತ್ತು ಕುಶರ ಹೆಸರಿನಲ್ಲಿರುವ ನಗರಗಳು ಭಾರತದ ಬದಲಾಗಿ ಮುಸ್ಲಿಂ ರಾಷ್ಟ್ರವಾದ ಪಾಕಿಸ್ತಾನದಲ್ಲಿವೆ ಎಂದು ಹೇಳಲಾಗುತ್ತದೆ. ಹೌದು ಸ್ನೇಹಿತರೆ, ಪ್ರಭು ಶ್ರೀರಾಮನ ಪುತ್ರನಾದ ಲವನ ಹೆಸರಿನಲ್ಲಿ ಮುಸ್ಲಿಂ ರಾಷ್ಟ್ರವಾದ ನಮ್ಮ ನೆರೆಯ ಪಾಕಿಸ್ತಾನದಲ್ಲಿ ಇರೋದನ್ನು ಕಾಣಬಹುದು. ಇನ್ನು ಅಲ್ಲಿಯೇ ಲವನ ಸಮಾಧಿಯೂ ಕೂಡ ಇದೆ. ಅದುವೇ ಪಾಕಿಸ್ತಾನದ ಪ್ರಮುಖ ನಗರವಾದ ಲಾಹೋರ್ ಎಂದು ಹೇಳಲಾಗುತ್ತೆ. ಇದರಂತೆ ಪ್ರಚಲಿತ ನಂಬಿಕೆಯ ಪ್ರಕಾರ ಲಾಹೋರ್ ಎಂಬ ಹೆಸರು ರಾಮಾಯಣದ ಪ್ರಭು ಶ್ರೀರಾಮನ ಪುತ್ರ ಲವನ ಹೆಸರಿನಿಂದ ಬಂದಿದೆ ಎಂದು ನಂಬಿಕೆ. ಹೌದು, ಲವನು ಲವಪುರಿ ಎಂಬ ನಗರವನ್ನು ಸ್ಥಾಪಿಸಿದನು ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ಈ ಲವಪುರಿಯೇ ಕಾಲಾಂತರದಲ್ಲಿ ಲಾಹೋರ್ ಆಗಿ ರೂಪಾಂತರಗೊಂಡಿತು ಎಂಬ ಊಹೆಯೂ ಇದೆ. ಈ ನಂಬಿಕೆಯ ಪ್ರಕಾರ ಲಾಹೋರ್ನ ಹಳೆಯ ಹೆಸರು ಲವಪುರಿ ಎಂದು ಕೆಲವು ಐತಿಹಾಸಿಕ ಮತ್ತು ಪೌರಾಣಿಕ ಉಲ್ಲೇಖಗಳಲ್ಲಿ ಕಂಡುಬರುತ್ತೆ. ಇದೇ ರೀತಿ ಕುಶನ ಹೆಸರಿನ ಮೇಲೆ ಪಾಕಿಸ್ತಾನದ ಮತ್ತೊಂದು ನಗರವಾದ ಕಸೂರ್ ಅಥವಾ ಕುಶಪುರಿ ಸ್ಥಾಪನೆಯಾಯಿತು ಎಂಬ ನಂಬಿಕೆಯೂ ಇದೆ. ಇನ್ನು ಈ ಊಹೆಗೆ ಆಧಾರವಾಗಿ ಲಾಹೋರ್ನ ಶಾಹಿ ಕಿಲಾ ಅಥವಾ ಲಾಹೋರ್ ಕೋಟೆ ಒಳಗೆ ಲವನಿಗೆ ಸಂಬಂಧಿಸಿದ ಒಂದು ಸಣ್ಣ ದೇವಾಲಯ ಅಥವಾ ಸ್ಮಾರಕ ಇರುವುದನ್ನು ಉಲ್ಲೇಖಿಸಲಾಗುತ್ತೆ. ಈ ದೇವಾಲಯವನ್ನು ಲವ ಮಂದಿರ ಅಥವಾ ಲೋಹ್ ಮಂದಿರ ಎಂದು ಕರೆಯಲಾಗುತ್ತೆ. ಇಲ್ಲಿ ಲೋಹ್ ಎಂಬುದು ಲವನ ಹೆಸರಿನ ಸ್ಥಳೀಯ ಉಚ್ಚಾರವಾಗಿದೆ. ಪಾಕಿಸ್ತಾನ ಒಂದು ಕಾಲದಲ್ಲಿ ಭಾರತದ ಭಾಗವೇ ಆಗಿತ್ತು. ಅದರಂತೆ ಹಿಂದೂಸ್ತಾನದ ಪುಣ್ಯ ಗ್ರಂಥವಾದ ರಾಮಾಯಣದ ಪ್ರಕಾರ ಲವ ಮತ್ತು ಕುಶರು ತಮ್ಮ ತಂದೆ ಶ್ರೀರಾಮನ ಆಳ್ವಿಕೆಯ ನಂತರ ಉತ್ತರ ಭಾರತದ ವಿವಿಧ ಪ್ರದೇಶಗಳಲ್ಲಿ ತಮ್ಮ ರಾಜ್ಯಗಳನ್ನು ಸ್ಥಾಪಿಸ್ತಾರೆ.
ರಾಮಾಯಣದಂತಹ ಕೆಲವು ಗ್ರಂಥಗಳಲ್ಲಿ ಲವನು ಲವಪುರಿಯನ್ನ ಆಳಿದ ಎಂದು ಹೇಳಲಾಗುತ್ತೆ. ಇದರೊಂದಿಗೆ ರಾಮನ ಮತ್ತೊಬ್ಬ ಮಗನಾದ ಕುಶನ ಹೆಸರಿನ ಮೇಲೆ ಪಾಕಿಸ್ತಾನದ ಮತ್ತೊಂದು ನಗರವಾದ ಕಸೂರ್ ಅಥವಾ ಕುಶಪುರಿಯನ್ನ ಆಳ್ವಿಕೆ ಮಾಡಿದನು ಎನ್ನಲಾಗುತ್ತದೆ. ಮತ್ತೊಂದು ಮೂಲಗಳ ಪ್ರಕಾರ ಲಾಹೋರ್ ಕೋಟೆಯಲ್ಲಿ ಲವನ ಸಮಾಧಿ ಇದೆ ಎನ್ನಲಾಗಿದೆ. ಇತ್ತೀಚೆಗೆ ಪಾಕಿಸ್ತಾನದ ಸರ್ಕಾರಿ ಅಧಿಕಾರಿಗಳು, ಕೆಲವು ಭಾರತೀಯ ಪ್ರವಾಸಿಗಳು ಈ ಸ್ಥಳವನ್ನು ಗುರುತಿಸಿದ್ದಾರೆ ಎಂದು ಸಹ ಹೇಳಲಾಗುತ್ತದೆ. ಇದು ಮುಸ್ಲಿಂ ರಾಷ್ಟ್ರದಲ್ಲಿ ಪ್ರಭು ಶ್ರೀರಾಮನ ಮಕ್ಕಳ ಸಮಾಧಿ ಮತ್ತು ಮಕ್ಕಳ ನಗರಗಳು ಇರುವ ಬಗ್ಗೆ ಚಿಕ್ಕದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.